Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಲಂಚ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಗ್ಯಾಸ್ ಕೌಂಟ್ರ್ ಏನಿದೆ ನೋಡಿ, ಕಿಚನ್ ಕೌಂಟ್ರು, ಸೊ ಅದನ್ನೆಲ್ಲ ವಾಶ್ ಮಾಡಿಕೊಂಡು, ಅಂದರೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವೈಪ್ ಮಾಡಿಕೊಂಡು ಗ್ಯಾಸೆಲ್ಲ ವೈಪ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ ಅಲ್ಲ, ಸೊ ಅದೆಲ್ಲ ಒಂದು ಸ್ವಲ್ಪ ಗಲೀಜಾಗಿರುತ್ತೆ, ಹಂಗಾಗಿ ವೈಪ್ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಬೇಳೆ ಎಲ್ಲ ನಾವು ಕುಕ್ಕರ್ಗೆ ಇಟ್ಕೊಂಡಿದ್ದೆ, ಬೇಳೆ ಮೂಲಂಗಿ ಎಲ್ಲನೂ ಒಂದು ಕಡೆ ರೈಸ್ಗೆ ಇಡ್ತಾಯಿದ್ದೀನಿ. ಇವತ್ತು ಜಾಸ್ತಿ ಡೀಟೇಲ್ಡಾಗಿ ಏನು ವಿಡಿಯೋ ನಾನು ಶೇರ್ ಮಾಡ್ತಾಯಿಲ್ಲ. ಒಂದು ಕಡೆ ರೆಡ್ ರೈಸು, ಒಂದು ಕಡೆ ಬೇಳೆ ಇಟ್ಟಿದ್ದೀನಿ. ಅಂದರೆ ಬೇಳೆ, ಈರುಳ್ಳಿ, ಟೊಮೆಟೊ, ಮೂಲಂಗಿ ಇಷ್ಟೆಲ್ಲ ಹಾಕ್ಬಿಟ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ ವಿಸಲ್ ಕೊಟ್ಟೆ, ಒಂದು 3 ವಿಸಲು. ಹಾಗೆ ಈ ಕಡೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಕಾಲಿಫ್ಲವರ್ನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ರೈಸು ಇನ್ನೊಂದು ಕಡೆ ಶಿಫ್ಟ್ ಮಾಡ್ಕೋತೀನಿ, ಈ ಕಡೆ ಪಲ್ಯ ಮಾಡೋಣ ಅಂತ. ಸೊ ದಿನ ಅಡುಗೆ ಮಾಡೋದಂತೂ ತಪ್ಪೋದೇ ಇಲ್ಲ, ಏನಾದರೂ ಒಂದು ಮಾಡಲೇಬೇಕು. ಸೊ ಹಂಗಾಗಿ ಇವತ್ತು ಮೂಲಂಗಿ ಇತ್ತು, ಹಾಗೆ ಕಾಲಿಫ್ಲವರ್ ಇತ್ತು. ಸ್ವಲ್ಪ ಫ್ರೂಟ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ, ಬಾಳೆಹಣ್ಣು, ಆ್ಯಪಲ್ ಎಲ್ಲ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ, ಅಂದರೆ ಒಂದು ಕಡಾಯಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತೀನಿ. ಅದಕ್ಕೆ ಮುಂಚೆ ಈ ಕಾಲಿಫ್ಲವರ್ ಏನಿದೆ ನೋಡಿ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ. ಕಾಲಿಫ್ಲವರ್ ತುಂಬ ಚೆನ್ನಾಗಿತ್ತು, ಅಂದರೆ ತುಂಬ ಫ್ರೆಶ್ ಆಗಿತ್ತು. ಸೊ ಹಂಗಾಗಿ ತಂದಿದ್ದೇನೆ ಮಾಡಿಬಿಡೋಣ ಅಂತ, ಸುಮ್ಮನೆ ಹಾಗೆ ಇಟ್ಟರೆ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಹಾಗಾಗಿ ತಂದಿದ್ದೇನೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಈ ಕಾಲಿಫ್ಲವರ್ ಪಲ್ಯ ನಮ್ಮ ಯಶ್ಗೆ ತುಂಬ ಫೇವ್ರೇಟು. ಸೊ ಹಂಗಾಗಿ ಅವನಿಗೆ ಅಂತಲೇ ನಾನು ಮಾಡೋದು ಕಾಲಿಫ್ಲವರು. ಈಗ ಇದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ, ಅಂದರೆ ಸನ್ಪ್ಯೂರ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ನಾನು ಯೂಶ್ವಲಿ ಬೇರೆ ಬೇರೆ ಆಯಿಲ್ನ ಯೂಸ್ ಮಾಡ್ತೀನಿ. ಒಂದೊಂದು ಸತಿ coconut oil, mustard oil, groundnut oil, ಈ ಥರ ಬೇರೆ ಬೇರೆ ಆಯಿಲೆಲ್ಲ ಯೂಸ್ ಮಾಡ್ತೀನಿ. ಸೊ ಇವಾಗ ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು. ಇವತ್ತು ಮೊದಲೇ ಚಾಪಿಂಗ್ ಎಲ್ಲ ಫಿನಿಶ್ ಮಾಡ್ಕೊಂಡ್ಬಿಟ್ಟೆ, ಅದೆಲ್ಲ ಶೇರ್ ಮಾಡಿಲ್ಲ. ಡೈಲಿ ಅದೇ ತೋರಿಸಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು. ಸೊ ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಈರುಳ್ಳಿನೆಲ್ಲ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ ಒಂದು 4, ಅದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಸೊ ಇವತ್ತು ವೀಡಿಯೋ ಮಾಡೋ ಮನಸ್ಸಿರಲಿಲ್ಲ ನನಗೆ, ಹಂಗಾಗಿ ಅಷ್ಟು ಡೀಟೇಲ್ಡಾಗಿ ನಾನು ಶೇರ್ ಮಾಡೋಕ್ಕಾಗಿಲ್ಲ. ಯಾಕೋ ಒಂಥರ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ಹಾಗಾಗಿ ಡೀಟೇಲಾಗಿ ವೀಡಿಯೋ ಮಾಡಿಲ್ಲ ನಾನು. ಎನಿವೇಸ್, ಆ ಥರ ಎಲ್ಲ ಆಗುತ್ತಲ್ಲ, ಹೆಣ್ಮಕ್ಳು ಅಂದಮೇಲೆ ಒಂದೊಂದು ಸತಿ ಒಂದೊಂದು ಥರ ಇರ್ತೀವಿ, ಏನು ಮಾಡೋಕ್ಕಾಗಲ್ಲ. ಸೊ ಈಗ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಇದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕೋತೀನಿ. ಈ ಕಡೆ ರೆಡ್ ರೈಸ್ ಕೂಡ ಒಂದು 10 ವಿಸಿಲ್ ಕೊಡ್ತೀನಿ ನಾನು. ಸೊ ಅವಾಗ ಚೆನ್ನಾಗಿ ಬೇಯುತ್ತೆ ಅಂತ ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು ಇದು ಕಾಲಿಫ್ಲವರ್ ಪಲ್ಯ, ಹಾಗೆ ಅಷ್ಟು ರುಚಿಯಾಗೂ ಇರುತ್ತೆ.
ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಕಾಲಿಫ್ಲವರ್ ಜೊತೆಗೆ ಆಲೂಗಡ್ಡೆ ಕೂಡ ಹಾಕೋಬೋದು, ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೊಳ್ಳಿ, ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಎಲ್ಲ ಫ್ರೈ ಆಗ್ತಾಯಿದೆ, ಒಂದು ಕಡೆ ವಿಸಿಲ್ ಕೂಡ ಬರ್ತಾಯಿದೆ. ನನ್ನ ವಾಯ್ಸ್ ತುಂಬ ಲೋ ಆಗಿರಬೇಕು, ನಿಮಗೆ ಲೋ ಆಗಿ ಕೇಳಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ, ಯಾಕಂದರೆ ಮೂಡ್ ಸ್ವಲ್ಪ ಸರಿ ಇಲ್ಲ, ಹಂಗಾಗಿ ವಾಯ್ಸ್ ಕೂಡ ಹಾಗೆ ಇದೆ. ಈಗ ವಾಶ್ ಮಾಡಿ ಇಟ್ಕೊಂಡಿರುವಂಥ ಕಾಲಿಫ್ಲವರ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚಾಪಿಂಗ್ ಒಂದು ಕೆಲಸ ಆಗಿಬಿಟ್ರೆ ಅಡುಗೆ ಮಾಡೋದೆಲ್ಲ ತುಂಬ ಈಸಿ. ಸೊ ಎಷ್ಟು ಬೇಗ ಮಾಡ್ಬೋದು ಅಂತಂದರೆ ಅಷ್ಟು ಬೇಗ ಮಾಡ್ಬೋದು. ಆದರೆ ವೀಡಿಯೋ ಶೂಟ್ ಮಾಡಿಕೊಂಡು ಅಡುಗೆ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ನಾರ್ಮಲ್ ಟೈಮ್ಗಿನ್ನ ಜಾಸ್ತಿ ಟೈಮ್ ತೊಗೊಳುತ್ತೆ. ಈಗ ಕಾಲಿಫ್ಲವರ್ ಎಲ್ಲ ಹಾಕಿದ ಮೇಲೆ ಮೇಲೆ ಕೆಳಗಡೆ ತಿರುವಾಕೋತಾ ಇದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗೇ ನೀರು ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಬೇಯಬೇಕು. ಆಮೇಲೆ ಬೇಕಾದರೆ ನೀವು ನೀರು ಹಾಕ್ಕೊಳ್ಳಿ. ನೀರು ಹಾಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ, ಹಾಗೆಯೇ ಡ್ರೈ ಫ್ರೈ ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ. ಕಾಲಿಫ್ಲವರ್ ಸ್ವಲ್ಪ ಸಿಮ್ಮಲ್ಲೇ ಬೇಯಬೇಕು. ಅದಾದಮೇಲೆ ಇವಾಗ ಕೌಂಟ್ರ್ ಟಾಪ್ ಎಲ್ಲ ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಹಾಗೆ ಈ ಕಡೆ ಬೇಳೆ ಎಲ್ಲ ಆಗಿದೆ ನೋಡಿ. ನಾನು ಇದಕ್ಕೇ ಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಮೂಲಂಗಿ, ಸ್ವಲ್ಪ ಅರಿಶಿನ ಪುಡಿ, ಬೇಳೆ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು 3 ವಿಸಿಲ್ ಕೂಗಿಸ್ಕೊಂಡೆ. ಇವಾಗ ಅದನ್ನೇ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮೂಲಂಗಿ ಸಾರು ಕೂಡ ಅಷ್ಟೇ ತುಂಬ ಈಸಿ, ಬೇಗ ಮಾಡ್ಬೋದು. ಸೊ ಅರ್ಜೆಂಟಲ್ಲಿದ್ದಾಗ ಈ ಥರ ಡಿಶಸ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಅಡುಗೆ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತೀನಿ. ಸೊ ಕಲ್ಲುಪ್ಪನ್ನೇ ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪೆಲ್ಲ ಸ್ವಲ್ಪ ಕರಗಬೇಕಲ್ಲ, ಹಾಗೆ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಬೇಗ ಕರಗುತ್ತೆ. ಈ ಕಡೆ ರೈಸ್ ಆಗಿದೆ, ಅದನ್ನು ತೆಗ್ದಿಡ್ತಾ ಇದ್ದೀನಿ. ಸೊ ಈ ಬೇಳೆ ಸಾಂಬಾರು ಏನಿದೆ, ಮೂಲಂಗಿ ಬೇಳೆ ಸಾಂಬಾರು, ಅದು ಕುದಿ ಬರಬೇಕಲ್ಲ, ಹಂಗಾಗಿ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಈಗ ಸಾಂಬಾರು ಒಂದು ಕುದಿ ಬಂದರೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ರೆ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆ ರೈಸ್ ಕೂಡ ಆಗಿದೆ, ಪಲ್ಯ ಕೂಡ ಆಗ್ತಾಯಿದೆ. ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕೋತೀನಿ. ಒಂದು ಕಡೆ ಇನ್ನೊಂದು ಕೆಲಸ ಆಗ್ತಾ ಇದ್ದಂಗೆ ಇನ್ನೊಂದು ಕಡೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅಡುಗೆ ಬೇಗ ಬೇಗ ಆಗುತ್ತೆ. ಹಾಗಾಗಿ ಸೊ ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಕರಿಬೇವಿನ ಸೊಪ್ಪು. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಅದು ಕೂಡ ಇನ್ನೂ ರುಚಿಯಾಗಿರುತ್ತೆ. ಒಣಗಿದ ಮೆಣಸಿನ್ಕಾಯಿ ಒಂದು 3 ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಪೀಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ತಾಯಿದ್ದೀನಿ. ಇಂಗು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಸೊ ಇವಾಗ ಕುದಿ ಬರ್ತಾಯಿದೆ ಸಾಂಬಾರು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ಈಗ ಫೈನಲ್ ಆಗಿ ಸಾಂಬಾರು ರೆಡಿ ಆಗಿದೆ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದರೆ ಮೂಲಂಗಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತ. ಸೊ ಇವಾಗ ಇಳಿಸ್ಕೊಂಡು ಬಿಡ್ತೀನಿ. ಇಳಿಸ್ಕೊಂಡು ಇವಾಗ ಒಗ್ಗರಣೆನ ಹಾಕೋತೀನಿ.
ಸೊ ನಾನು ಪ್ರತಿ ಒಂದು ಸಾಂಬಾರಿಗೂ ಒಗ್ಗರಣೆ ಅಂತೂ ನನಗೆ ಕಂಪಲ್ಸರಿ ಇರಲೇಬೇಕು. ಇಲ್ಲಾಂದರೆ ಸಾರು ಮಾಡಿದ ಫೀಲೇ ಇರೋದಿಲ್ಲ, ಅಥವಾ ಅಡುಗೆ ಮಾಡಿದ್ದು ಕಂಪ್ಲೀಷನ್ ಅಂತಾರಲ್ಲ, ಒಂದು ತೃಪ್ತಿನೇ ಇರೋದಿಲ್ಲ. ಹಂಗಾಗಿ ನಾನು ಚಟ್ನಿ ಆಗಲಿ ಸಾಂಬಾರಾಗಲಿ ಏನೇ ಆಗಲಿ ಒಗ್ಗರಣೆ ಅಂತೂ ಮಿಸ್ ಮಾಡಲ್ಲ. ತುಂಬ ಅಪರೂಪ ನಾನು ಒಗ್ಗರಣೆ ಮಿಸ್ ಮಾಡಿರೋದು. ಸೊ ಇವಾಗ ಒಗ್ಗರಣೆ ರೆಡಿಯಾಗಿದೆ. ಈ ಥರ ನೀವು ಮಾಡಿಕೊಂಡ್ರೆ ಸಾಂಬಾರಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅಂದರೆ ನಿಮ್ಮ ಮನೇಲಿ ಸಾಂಬಾರು ಆಗ್ತಾಯಿದೆ ಅಂತ ಅಕ್ಕಪಕ್ಕ ಕೂಡ ಗೊತ್ತಾಗುತ್ತೆ. ಸೊ ಹಂಗಾಗಿ ಒಗ್ಗರಣೆ ಅಂತೂ ಕಂಪಲ್ಸರಿ. ಅದಕ್ಕೆ ಅಕ್ಕಪಕ್ಕ ಗೊತ್ತಾಗಲಿ ಅಂತ ಹಾಕೋದಲ್ಲ, ಬಟ್ ನನಗೆ ರೂಢಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ನಾನು ಒಗ್ಗರಣೆ ಅಂತೂ ಕಂಪಲ್ಸರಿ ಹಾಕ್ತೀನಿ. ಸೊ ಇವಾಗ ಒಗ್ಗರಣೆ ಸಾರಿಗೆ ಹಾಕಿದ ಮೇಲೆ ಸ್ವಲ್ಪ ಸಾರು ತಗೊಂಡು ಒಗ್ಗರಣೆ ಬಾಣಲಿ ಏನಿದೆ ನೋಡಿ ಅದಕ್ಕೂ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಸ್ಯಾಲೆಡು ಮುದ್ದೆ ಎಲ್ಲ ಮಾಡ್ಕೊಳ್ಳೋಣ ಅಂತ. ಸೊ ಸ್ಯಾಲೆಡ್ ರೆಸಿಪಿ ನಾನು ನಿಮ್ಮ ಜೊತೆ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಂಗಾಗಿ ಶೇರ್ ಮಾಡಿಲ್ಲ. ಈ ಕಡೆ ಕಾಲಿಫ್ಲವರ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಒಂದ್ಸತಿ ಮೇಲೆ ಕೆಳಗಡೆ ಚೆನ್ನಾಗಿ ತಿರ್ವಾಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದು ಐರನ್ ಕಡಾಯಿ ಆಗಿರೋದ್ರಿಂದ ಈಸಿಯಾಗಿ ಆಗುತ್ತೆ. ನೀವು ಈ ಐರನ್ ಕಡಾಯಲ್ಲಿ ಮಾಡಬೇಕಾದ್ರೆ ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಬೇರೆ ಕೆಲಸ ಏನಾದರೂ ಇದ್ದರೆ ಕೂಡ ಆರಾಮಾಗಿ ಮಾಡ್ಕೋಬೋದು, ಏನೂ ಸಿಯೋದಿಲ್ಲ. ಸೊ ಇವಾಗ ಫೈನಲ್ ಆಗಿ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಪೌಡ್ರ್ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಕೊಳ್ಳಿ. ನಾನು ಸಾಂಬಾರು ಪೌಡ್ರ್ ಜಾಸ್ತಿ ಪ್ರಿಫರ್ ಮಾಡೋದು. ಸೊ ಇವಾಗ ಸಾಂಬಾರು ಪೌಡ್ರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಫೈನಲ್ ಆಗಿ ಪಲ್ಯ ಕೂಡ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಇವಾಗ ಕಂಪ್ಲೀಟ್ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿ ಆ್ಯಂಡ್ ಯಮ್ಮಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಸೊ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೂ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ನೀರು ಇಟ್ಟಿದ್ದೀನಿ ಮುದ್ದೆಗೆ ಅಂದ್ಬಿಟ್ಟು. ಸೊ ಚೆನ್ನಾಗಿ ಕುದಿ ಬರಲಿ ನೀರು, ಆಮೇಲೆ ಹಿಟ್ಟು ಸೇರಿಸೋಣ ಅಂತ. ಸೊ ಅಷ್ಟೊತ್ತಿಗೆ ಪಲ್ಯ ಕೂಡ ಆಯಿತು. ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈಗ ನೀರಿಗೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮುದ್ದೆ ಮಾಡೋ ರೆಸಿಪಿ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಕಂಪ್ಲೀಟ್ ಡೀಟೇಲಾಗಿ ಏನೂ ಶೇರ್ ಮಾಡಿಲ್ಲ. ಸೊ ಇವಾಗ ಮುದ್ದೆನ ತಿರುವ್ತಾ ಇದ್ದೀನಿ. ಸೊ ಮುದ್ದೆ ಎಲ್ಲ ಆದಮೇಲೆ ಮುದ್ದೆ ಕಟ್ಟಿಟ್ಬಿಟ್ಟು ಒಂದು ಬಾಕ್ಸಲ್ಲಿ ಕಟ್ಟಿಟ್ಬಿಡ್ತೀನಿ, ಅಂದರೆ ಹಾಟ್ ಬಾಕ್ಸಲ್ಲಿ ಇಟ್ಬಿಡ್ತೀನಿ. ಸೊ ಬೇಕಾದಾಗ ನಾವು ಊಟ ಮಾಡೋ ಟೈಮಲ್ಲಿ ಅಥವಾ ಬಿಸಿಯಾಗಿರುತ್ತೆಲ್ಲ ಹಂಗೆ ಊಟ ಮಾಡ್ಬೋದು. ಏನಾದರೂ ಕಮ್ಮಿ ಆಗಿದ್ರು ಕೂಡ ನಾನು ಓವನಲ್ಲಿ ಬಿಸಿ ಮಾಡ್ಕೊತೀನಿ. ಸೊ ಮುದ್ದೆ ಮಾಡೋದು ತುಂಬ ಈಸಿ. ಸೊ ನೀರು, I mean ನೀರೇನಾದರೂ ಜಾಸ್ತಿ ಆಯಿತು ಅಂದರೆ ಹಿಟ್ಟು ಹಾಕ್ಕೊಳ್ಳಿ, ಅಥವಾ ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡ್ರೆ ಮುದ್ದೆ ಆಗುತ್ತೆ. ಫೈನಲಾಗಿ ಇವಾಗ ಪ್ಲೇಟಿಂಗ್ ಕೂಡ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.